Friends, welcome back to my channel. ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ಶಾರದೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಿದ್ದುಗೆ ಯಾರು, ನೀವು ಯಾರು, ನಾನು ಎಷ್ಟು ಸಲ ಹೇಳಿದ್ದೀನಿ ನಮ್ಮ ದೀಪುಗೆ ನೀವೇನು ಕೊಡಬೇಡಿ ಅಂತ ಹೇಳಿ, ಶೂ ಕೊಡಿಸ್ಬೇಕು ಅಂತಂದರೆ ನನ್ನ ತಾಯಿಯ ಶಾರದ ಬದುಕಿದ್ದೀನಿ, ಅವಳಿಗೆ ನಾನು ಕೊಡಿಸೇ ಕೊಡಿಸ್ತೀನಿ, ನಾನು ಕೊಡಿ ಅಂತ ಏನು ಹೇಳಿಲ್ಲ, ನನ್ನ ಕೈಯಲ್ಲಿ ಆಗಿಲ್ಲ ಅಂತಂದರೆ ಈ ಮನೆಯಲ್ಲಿ ಸುಮಿತ್ರಾ ಅಮ್ಮ ಹಾಗೆ ದಶರಥ ಅಂಕಲ್ ಇಬ್ಬರು ಕೂಡ ಇದ್ದಾರೆ, ಅವರನ್ನು ನಾನು ಕೇಳ್ತೀನಿ ಏನು ಬೇಕು ಏನು ಬೇಡ ಅಂತ ಹೇಳಿ. ನಾನಿನ್ನೂ ಇರಬೇಕಾದ್ರೆ ನೀವು ಯಾಕೆ ನನಗೆ ಇದನ್ನೆಲ್ಲ ಕೊಡಿಸ್ಬೇಕು, ಇದನ್ನೆಲ್ಲ ಕೊಡಿಸ್ಬೇಡಿ ಅಂತ ಹೇಗೆ ತಿಳ್ಕೊತಾರೆ ಗೊತ್ತಾಗಲ್ವಾ ಅಂತಂದಾಗ, ಅದು ದೀಪು ನಿನ್ನ ಫ್ರೆಂಡ್ ಹುಷಾರಾದ ಅವರಿಗೆ ಅದು ಏನಾದರೂ ನೀವು ಕೊಡಿಸ್ಬಾರ್ದು, ಈಗಾಗಲೇ ಈ ಮನೆಗೆ ಋಣ ನನ್ನ ಮೇಲೆ ತುಂಬಾ ಇದೆ, ಇನ್ನಷ್ಟು ನೀವು ಜಾಸ್ತಿ ಮಾಡಬೇಡಿ ನೋಡಿ, ನೀವು ಈ ರೀತಿ ಹತ್ತಿರ ಹಾಕ್ತಾ ಇರೋದ್ರಿಂದ ನೋಡೋರು ಕೆಟ್ಟದಾಗಿ ಮಾತಾಡ್ತಾರೆ, ಹಾಗೆ ಮುಂದೆ ನಿಮಗೆ ಇವರಿಂದ ತೊಂದರೆ ಅಂತಲೂ ಆಗುತ್ತೆ ಹೇಳ್ತಾ ಇರ್ತಾರೆ. ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ, ಯಾರಾದರೂ ಏನಾದರೂ ಅಂದ್ರ ಅಂತ ಹೇಳಿ ಈ ಕಡೆ ಸಿದ್ದು ಕೇಳ್ತಾ ಇರಬೇಕಾದ್ರೆ ಹೌದು ಅಂತ ಹೇಳೋದಕ್ಕೆ ಆಗುತ್ತಾ ನನಗೆ ಅಂತ ಹೇಳಿಬಿಟ್ಟು ಒಂದು ನಿಮಿಷ ಹಾಗೆ ಜ್ಯೋತಿಕಾ ಮಾತಾಡಿರೋ ಮಾತನ್ನು ನೆನಪು ಮಾಡ್ಕೊಳ್ತಾರೆ. ಯಾರಾದರೂ ಅನ್ಲಿ ಬಿಡ್ರಿ, ಎಷ್ಟು ಸಲ ಹೇಳಿದ್ದೀನಿ ನಿಮಗೆ ಪ್ರೀತಿ ಇದ್ದರೆ ಅದು ಬರೀ ಮಾತಲ್ಲಿ ಮಾತ್ರ ಇರಬೇಕು, ಅದನ್ನು ಬಿಟ್ಟರೆ ನೀವು ಏನೇನು ಬೇಕು ಅದನ್ನೆಲ್ಲ ದೀಪುಗೆ ಕೊಡಿಸ್ಬಾರ್ದು. ಕೊಡಿಸ್ತಾ ಇದ್ದರೆ ನಾವು ಅದನ್ನು ತಗೊಳ್ತಾ ಇದ್ದರೆ ತುಂಬಾ ಕೆಟ್ಟ ಪರಿಣಾಮನೇ ನಾಳೆ ದಿನ ಅನುಭವಿಸ್ಬೇಕಾಗತ್ತೆ. ಈಗಾಗಲೇ ನಾನು ತುಂಬಾ ನೋವನ್ನು ಅನುಭವಿಸ್ತಾ ಇದ್ದೀನಿ, ಮತ್ತಷ್ಟು ನೋವನ್ನು ಅನುಭವಿಸೋದಕ್ಕೆ ನಾನು ರೆಡಿ ಇಲ್ಲ, ಏನು ಬೇಡ ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು ಚೆನ್ನಾಗಿ ಗೊತ್ತಿದೆ. ಇನ್ಯಾವತ್ತೂ ಕೂಡ ನಮ್ಮ ತಂಟೆಗೆ ಬರದೇ ಇದ್ರೇ ಸಾಕು ಅಂತ ಹೇಳಿಬಿಟ್ಟು ಸಿದ್ದುಗೆ ತುಂಬಾ ಜೋರಾಗಿ ಬೈತಾ ಇರ್ತಾಳೆ. ಇನ್ನು ಸಿದ್ದುಗೆ ಬೈತಾ ಇರೋದನ್ನು ದೀಪುನು ಕೂಡ ನೋಡಿಬಿಟ್ಟು ಈ ರೀತಿ ನನ್ನ ಫ್ರೆಂಡ್ ತುಂಬಾ ಒಳ್ಳೆಯವರು ಅಂತ ಹೇಳಿ ದೀಪು ಮಾತಾಡೋದಕ್ಕೆ ಬಂದಾಗ ದೀಪು ದೊಡ್ಡವ್ರು ಮಾತಾಡ್ತಿರ್ಬೇಕಾದ್ರೆ ಮಧ್ಯೆ ಮಾತಾಡಬಾರ್ದು ಅಂತ ಹೇಳಿ ಎಷ್ಟು ಸಲ ಹೇಳಿದ್ದೀನಿ, ಯಾಕೆ ನೀನು ಇದನ್ನು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಕೂಗಾಡ್ತಾ ಇರಬೇಕಾದ್ರೆ, ಅಯ್ಯೋ ಶಾರದಾ ಅವರೇ, ಮಗು ಮೇಲೆ ಯಾಕ್ರಿ ಹೆಗ್ರಾಡ್ತಿದ್ದೀರಾ, ಮಗು ಗೊತ್ತಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಹೌದು, ಮಗಳಿಗೆ ಏನು ಗೊತ್ತಾಗಲಿ ಬಿಡ್ರಿ, ಆದರೆ ದೊಡ್ಡವರು ಅಲ್ವಾ, ನಾವು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ, ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಹೇಳ್ತಾ ಇದ್ದೀನಿ ತಾನೇ, ಯಾವತ್ತೂ ಕೂಡ ಈ ರೀತಿ ಮಾಡಬೇಡಿ, ಅದನ್ನು ಕೊಡಿಸ್ತೀನಿ ಇದನ್ನು ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ನಮಗೆ ದೀಪು ಹತ್ರ ದೀಪುಗೆ ಹತ್ರ ಹಾಕಬೇಡಿ ಅಂತ ಹೇಳಿಬಿಟ್ಟು ಎಷ್ಟು ಸಲ ನಮಗೆ ಹತ್ರ ಆಗಿ ಏನೇನು ಅನುಭವಿಸ್ಬಿಟ್ಟಿದ್ದೀವಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಈ ಕೈ ಮುಗಿದು ದೀಪ ಕೈನ ಇಟ್ಕೊಂಡು ಶಾರದಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಆದರೆ ಈ ದೀಪುಗೆ ಫ್ರೆಂಡ್ನ ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಇರೋದಿಲ್ಲ. ಫ್ರೆಂಡ್ ಫ್ರೆಂಡ್ ಅಂತ ಹೇಳಿಬಿಟ್ಟು ಮಗು ಕಿರ್ಚಾಡ್ತಾ ಇದ್ರೂ ಕೂಡ ದೀಪುನ ಎಳ್ಕೊಂಡು ಹೋಗೇ ಬಿಡ್ತಾಳೆ. ಈ ಕಡೆ ಶಾರದಾ ಇನ್ನೊಂದು ಕಡೆ ಸಿದ್ದುಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಹಾಗೆ ನಿನಗೆ ಎಷ್ಟು ಸಲ ಅಂತ ಹೇಳಿಬಿಟ್ಟು ತುಂಬಾ ಫೇವ್ರೇಟ್ ಆಗಿರೋ ಮಾಡಿದ್ದೀನಿ, ಮಲ್ಕೊಂಡ್ರೆ ಬೆಳಿಗ್ಗೆ ಬೇಗ ಹೇಳ್ಬೋದು ಅಂತ ಹೇಳಿ ತಿನ್ನೋದಕ್ಕೆ ಅಂತ ಹೇಳಿ ಬರ್ತಾ ಇರಬೇಕಾದ್ರೆ ದೀಪು ಇದ್ದೋಳಿಗೆ ಊಟನೂ ಬೇಡ ಏನೂ ಬೇಡ, ನನ್ನ ಫ್ರೆಂಡ್ ಒಳ್ಳೆಯವರು, ನೀನು ಅವರಿಗೆ ಸುಮ್ಮನೆ ಬೈದ್ಬಿಟ್ಟು ಅವರು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ, ಅವರಿಗೆ ಬೇಜಾರಾಗಿದೆ, ನನಗೂ ಬೇಜಾರಾಗಿದೆ, ಊಟನೂ ಬೇಡ ಏನೂ ಬೇಡ ಅಂತ ಹೇಳಿ ಮುಖನ ತಿರುಗಿಸ್ಕೊಂಡು ಬೇರೆ ಕಡೆ ಕೂತ್ಕೊಂಡಿರ್ತಾಳೆ. ನೋಡು ಕಂದ, ನೀನಿವಾಗ ಊಟ ಬೇಡ ಅಂತ ಇದ್ದರೆ ನಿನ್ನ ಆರೋಗ್ಯ ಹಾಳಾಗುತ್ತೆ, ಆರೋಗ್ಯ ಹಾಳಾಯಿತು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಪುಟ್ಟ, ಈ ರೀತಿ ಊಟ ಬಿಟ್ಟು ಇರಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾರಾದರೂ ನಮಗೆ ಏನೇನೋ ಕೊಡಿಸ್ತಾರೆ ಅಂತ ಹೇಳಿ ನಾವು ತಗೊಳ್ಳೋದಕ್ಕೆ ಆಗುತ್ತಾ? ತಗೋಬಾರ್ದು ಪುಟ್ಟ. ನೋಡು, ಊರಲ್ಲೂ ಕೂಡ ನಿನಗೆ ಅಜ್ಜಿ ಇದ್ದೋರು ಇಷ್ಟ ಅಂತ ಹೇಳಿಬಿಟ್ಟು ಏನೇನೋ ತಗೊಂಡು ಬಂದು ಬೇಕಾದನ್ನೆಲ್ಲ ತಂದು ತಂದು ಕೊಡ್ತಾಯಿದ್ರು. ಆದರೆ ದರೆ ಅವರು ಆಗ್ತಾ ಇರಲಿಲ್ಲ, ಯಾರಾದರೂ ಕೂಡ ಅವರನ್ನು ಇಷ್ಟನೇ ಪಡ್ತಾ ಇರಲಿಲ್ಲ. ಆದರೆ ಅವ್ರ ಮಧ್ಯೆ ಜಗಳ ಆಗ್ತಾ ಇರಲಿಲ್ಲ. ಅವರಿಬ್ಬರು ಜಗಳ ಆಡ್ತಾ ಇದ್ರು ತಾನೇ, ಅದೇ ರೀತಿ ಇಲ್ಲೂ ಕೂಡ ಆಗುತ್ತೆ. ಪುಟ್ಟ, ನೀನಿವಾಗ ಇಷ್ಟಪಟ್ಟು ತಗೊಳ್ತೀಯ, ಇಷ್ಟಪಟ್ಟು ಸಿದ್ದು ಅವರು ಕೊಡ್ತಾರೆ, ಆದರೆ ಎಲ್ರಿಗೂ ಇಷ್ಟ ಆಗಲ್ಲ ಪುಟ್ಟ. ನೀನಿನ್ನೂ ಚಿಕ್ಕ ಹುಡುಗಿ, ನನಗೆ ಹೇಗೆ ಅರ್ಥ ಮಾಡಿಸ್ಲಿ? ಎಲ್ರಿಗೂ ಇಷ್ಟಪಟ್ಟು ಕೊಟ್ಟರೆ ಮಾತ್ರ ನಾವು ತಗೋಬೇಕು, ಅದನ್ನು ಬೇರೆ ಎಲ್ಲ ಅಂದರೆ ತಗೋಬಾರ್ದು ಪುಟ್ಟ. ಊಟ ಮಾಡು ಅಂತಂದಾಗ ಬೇಡ, ನನಗೆ ಊಟನೂ ಬೇಡ ಏನೂ ಬೇಡ, ನೀನು ಹೇಳ್ತಾ ಇರೋದು ನನಗೆ ಯಾವುದೂ ಅರ್ಥ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ದೀಪು ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗಿ ಮಲ್ಕೊಳ್ತಾಳೆ. ಹಾಗೆ ಶಾರದನು ಕೂಡ ತುಂಬಾ ಬೇಜಾರು ಮಾಡಿಕೊಂಡು ಕೈನ ತೊಳ್ಕೊಂಡು ಹೋಗಿ ಪಕ್ಕದಲ್ಲೇ ಮಲ್ಕೋತಾಳೆ. ನನ್ನ ಮಗಳು ಬರ್ತಾಳೆ, ಮಗಳ ಜೊತೆ ಊಟ ಮಾಡೋಣ ಅಂತ ಹೇಳಿ ಬೆಳಗ್ಗೆಯಿಂದ ನಾನು ಏನನ್ನು ಕೂಡ ತಿಂದಿರಲಿಲ್ಲ, ನಾನು ಕೂಡ ಉಪವಾಸ ಇದ್ದೆ, ಆದರೆ ಇವಾಗ ಹೊಟ್ಟೆ ತುಂಬಾ ಹಸಿತಾ ಇದೆಯಲ್ಲ, ಏನಪ್ಪ ಮಾಡೋದು ಇವಾಗ ಅಂತ ಹೇಳಿ ನನ್ನ ಮಗಳೇ ಬೇಡ ಅಂತ ಹೇಳಿ ಮಲ್ಕೊಳ್ಬೇಕಾದ್ರೆ ನಾನು ಮಲ್ಕೋತೀನಿ ಬಿಡು, ನನಗೆ ಊಟ ಬೇಡ ಅಂತ ಹೇಳಿಬಿಟ್ಟು ಶಾರದಾ ಕೇಳಿಸ್ಕೊಂಡು, ಅಮ್ಮ ನೀನು ಬೆಳಗ್ಗೆಯಿಂದ ಏನು ತಿಂದಿಲ್ವಾ ಅಂತ ಹೇಳಿ ಎದ್ದು ಹೇಳ್ತಾಳೆ. ಆಗ ಇಲ್ಲಿ ಇಲ್ಲ ಪುಟ ಏನು ತಿಂದಿಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಹೌದಮ್ಮ ಇರು ಬಂದೆ ಅಂತ ಹೇಳಿಬಿಟ್ಟು ಮಗು ಕೆಳಗಡೆ ಇಳಿದು ಹೋಗುತ್ತೆ. ದೀಪು ಅಲ್ಲಿಂದ ಹೋಗ್ಬಿಟ್ಟು ಆ ಅನ್ನ ಕಾಯಿಸಿ ತಟ್ಟೆಗೆ ಹಾಕ್ಕೊಂಡು ತಗೊಂಡು ಬರುತ್ತಾಳೆ. ಹಾಗೆ ಹೋಗ್ತಿದ್ಯಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಇರಮ್ಮ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ದೀಪು ಹೋಗ್ಬಿಟ್ಟು ಬಂದು, ಅಮ್ಮ ನಿನಗೆ ಹೊಟ್ಟೆ ತುಂಬ ಹಸಿತಾ ಇದೆ ಅಂತಂದರೆ ಅದನ್ನು ನನ್ನ ಕೈಯಲ್ಲಿ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಮ್ಮ, ಪ್ಲೀಸ್ ಅಮ್ಮ, ನಾನು ನಿನಗೆ ಊಟ ಮಾಡಿಸ್ತೀನಿ, ಊಟ ತಿನ್ನು, ಊಟ ಮಾಡಮ್ಮ ಅಂತ ಹೇಳಿಬಿಟ್ಟು ಮಗು ಊಟ ಮಾಡಿಸ್ತಾ ಇರಬೇಕಾದ್ರೆ ಶಾರದನಿಗೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ನೀನು ನನ್ನ ಮಗಳಲ್ಲ, ನನ್ನ ಬಾಳ ಜೀವನದ ಬೆಳಕು ನೀನು ಅಂತ ಹೇಳಿಬಿಟ್ಟು ಶಾರದಾ ಹೇಳ್ತಾ ಇರ್ತಾರೆ. ಯಾಕಮ್ಮ ಕಣ್ಣಲ್ಲಿ ನೀರು ಅಂತ ಹೇಳಿದಾಗ, ಇದು ಕಣ್ಣೀರಲ್ಲ ಪುಟ, ಇದು ಖುಷಿಗೆ ಬರ್ತಾ ಇರುವಂಥದ್ದು ಆನಂದ ಬಾಷ್ಪ ಅಂತ ಹೇಳಿಬಿಟ್ಟು ಅಳ್ತಾ ಇರ್ತಾರೆ. ಹಾಗೆ ಮಗುನು ಹೇಳ್ಕೊಂಡು ಮುದ್ದಾಡ್ತಾ ಇರ್ತಾಳೆ. ಈ ಕಡೆ ಶಾರದನಿಗೆ ನನ್ನ ಮಗಳೇ ಇಲ್ಲ, ನನ್ನ ಮಗಳಿಂದನೇ ನನ್ನ ಜೀವನ ಅಂತ ಹೇಳಿ ನನ್ನ ಮಗಳಿಗೋಸ್ಕರ ನಾನು ಏನು ಬೇಕಾದರೂ ಮಾಡಬೇಕು ಅಂತ ಹೇಳಿ ರೆಡಿಯಾಗಿರ್ತಾಳೆ. ಹಾಗೆ ಒಬ್ರಿಗೊಬ್ರು ತಿನ್ನಿಸ್ಕೊಂಡು ತುಂಬಾ ಖುಷಿಯಾಗಿರ್ತಾರೆ. ಇನ್ನೊಂದು ಕಡೆ ಸುಮಿತ್ರಾ ಮತ್ತು ದಶರಥ ಇಬ್ಬರೂ ಕೂಡ ಮಾತಾಡ್ತಾ ಕೂತಿರ್ತಾರೆ. ಕಾಫಿ ಕುಡಿತಾ ಈ ಕಡೆ ನನ್ನ ಮಗಳಿಗೆ ಈ ರೀತಿ ಆಗಬಾರ್ದಾಗಿತ್ತು, ಒಂದು ಕಡೆ ಮಾವರಿಗೆ ಆರೋಗ್ಯ ಹಾಳಾಯಿತು, ಇನ್ನೊಂದು ಕಡೆ ಜ್ಯೋತಿಕಾ ದೇವಸ್ಥಾನದಲ್ಲಿ ಬಿದ್ದುಬಿಟ್ಲು, ಕಾಲನ್ನು ಮುರ್ಕೊಂಬಿಟ್ಲು ಅಂತ ಹೇಳಿ ಈ ರೀತಿ ಎಷ್ಟು ನೋವು ಅನುಭವಿಸ್ತಾ ಇದ್ದಾಳೋ ಏನೋ ಅವಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಹೌದು, ನನ್ನ ಮಗಳು ತುಂಬ ಚೆನ್ನಾಗಿರಬೇಕು, ಅವಳಿಗೆ ಯಾವುದೇ ನೋವು ಆಗಬಾರ್ದು, ಈ ರೀತಿ ನಾವು ನೋಡ್ಕೋಬೇಕು ಅಂತ ಹೇಳಿ ಅವರು ಮಾತಾಡ್ತಾ ಇರಬೇಕಾದ್ರೆ ಇನ್ನು ಸುಮಿತ್ರಾ ಇದ್ದವಳು ಇತ್ತೀಚೆಗೆ ಅವಳನ್ನು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಅವಳು ತುಂಬಾ ಬದಲಾಗಿದ್ದಾಳೆ ಕೂಡ ನಿಮಗೆ ಅನ್ನಿಸ್ತಿದ್ಯಾ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಹೌದು ರೀ, ಅಬ್ಸರ್ವ್ ಮಾಡ್ತಿದ್ದೀನಿ, ಅವಳು ಎಲ್ಲದರಲ್ಲೂ ಸರಿಯಾಗಿರ್ತಾಳೆ, ಎಲ್ಲದರಲ್ಲೂ ನನ್ನ ಮಗಳು ಎಷ್ಟು ಒಳ್ಳೆಯವಳಪ್ಪ ಅನ್ನೋ ಥರ ಇರ್ತಾಳೆ. ಆದರೆ ಶಾರದಾ ವಿಷಯ ಬಂತು ಅಂದರೆ ಸಾಕು, ಅವಳು ತುಂಬಾ ಕೋಪ ಮಾಡ್ಕೊಳ್ತಾಳೆ, ಕೂಗಾಡೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಅವಳು ಬಿಹೇವಿಯರ್ ತುಂಬಾ ಚೇಂಜ್ ಆಗ್ತಾ ಇದೆ ಶಾರದಾ ವಿಷಯದಲ್ಲಿ ಅಂತ ಹೇಳಿದಾಗ ಪಾಪ ಮಾಡದೇ ಇರೋ ತಪ್ಪಿಗೆ ಶಾರದಾ ಬೈಸ್ಕೊಳ್ಳೋ ಥರ ಆಗ್ತಾ ಇದೆ. ಈ ಕಡೆ ಸುಮಿತ್ರಾ ಕೂಡ ಮಾತಾಡ್ತಾ ಇರ್ತಾರೆ. ಕೆಳಗಡೆ ಬರೋದು ಬೇಡ, ಅವಳು ಕಾಫಿಗೆ ಕೊಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು ಸುಮಿತ್ರಾ ಅವರು ಜ್ಯೋತಿಕನು ಕೂಡ ಮೇಲಿಂದ ಬರೋದಕ್ಕೆ ಬಂದು ಅಮ್ಮ ಅಂತ ಹೇಳಿ ಕೆಳಗೆ ಬೀಳೋದಕ್ಕೆ ಹೋಗ್ತಾಳೆ. ಆಗ ಸುಮಿತ್ರಾ ಹಾಗೂ ದಶರಥ ಅವರು ಹೋಗಿ ಕೆಳಗಡೆ ಕರ್ಕೊಂಡು ಬಂದು ಕೂರಿಸ್ತಾರೆ. ನನ್ನ ಮಾತು ಕೇಳಲ್ವಲ್ಲ, ನಿನಗೆ ಬೇಕಿತ್ತ, ನಿನಗೆ ಯಾರು ನಿನ್ನ, ಅಯ್ಯೋ ಅಮ್ಮ ರೂಮಲ್ಲಿ ಕೂತು ಕೂತು ಬೇಜಾರಾಯಿತು, ನನಗೇನು ಅಂತ ನೋವಿಲ್ಲ, ಸ್ವಲ್ಪ ಸ್ವಲ್ಪ ನೋವಿದೆ ಅಷ್ಟೇ, ಆ ನೋವೆಲ್ಲ ಸ್ವಲ್ಪ ದಿವಸಕ್ಕೆ ಮಾಯ ಆಗುತ್ತೆ, ಹಂಗಂತ ನಾನು ರೂಮಲ್ಲೇ ಇರೋದಕ್ಕಾಗತ್ತಾ, ನಾನು ಈ ಕಡೆ ಓಡಾಡಬೇಕು ಅಲ್ವಾ, ನಾನಿವತ್ತು ಆಫೀಸ್ಗೆ ಹೋಗಬೇಕು ಅಂತ ಇದ್ದೀನಿ ಅಂತ ಹೇಳಿದಾಗ ನಾನು ಹೇಳ್ತಾ ಇದ್ದೀನಿ, ಏನು ಹೇಳ್ತಾ ಇದ್ದೀಯ ಕಂದ, ಬೇಡ ಆಫೀಸ್ಗೆ, ಇನ್ನೂ 4 ದಿನ ನೀನು ಆಫೀಸ್ ಕಡೆ ತಲೆ ಹಾಕೋದೇ ಬೇಡ, ಹಾಕೋದಕ್ಕೂ ಬೇಕಾಗಿಲ್ಲ, ನೀನು ಮನೇಲಿ ಆರಾಮಾಗಿ TV ನೋಡು, ಇಲ್ಲ ಫೋನ್ ನೋಡು, ಓದು, ಇಲ್ಲ ಅಂತಂದರೆ ನಿನ್ನ ಫ್ರೆಂಡ್ಗೆ ಯಾರನ್ನಾದರೂ ಮನೆ ಕರ್ಕೊಂಡು ಬಾ, ಅದನ್ನು ಬಿಟ್ಟು ನೀನು ನಿನ್ನ ಆಫೀಸ್ಗೆಲ್ಲ ಹೋಗೋದು ಬೇಡವೇ ಬೇಡ ಅಂತ ಹೇಳಿ ದಶರಥ ಮತ್ತು ಸುಮಿತ್ರಾ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಇಲ್ಲ ನಾನು ಮನೇಲೇ ಇದ್ದೀನಿ ಅಂತಂದರೆ ನನಗೆ ಒಂದರಿಂದ ಒಂದಷ್ಟು ಯೋಚನೆಗಳಿವೆ ಇರುತ್ತೆ, ನಾನು ಆಚೆ ಹೋಗಿ ಎಲ್ಲನೂ ಕೂಡ ಮಾಡಬೇಕು, ನಾನು ರೆಡಿ ಆಗಿಬಿಟ್ಟು ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನು ಹೊರಟಿದ್ಯಾ, ಜ್ಯೋತಿಕನೂ ಕೂಡ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಇದು ಇರುಕಣೋ, ಅವಳನ್ನು ಕೂಡ ಕರ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಹೌದು ಜೊತೆಗೆ ಹೋಗ್ತೀನಿ ಅಂತ ಹೇಳಿ ಜ್ಯೋತಿಕನು ಕೂಡ ಹೇಳ್ತಾಳೆ. ಹೇಳಿ ನಿಂತ್ಕೊಳ್ತಾರೆ. ಆಗ ಡೈರೆಕ್ಟಾಗಿ ಆಫೀಸ್ಗೆ ಹೋಗ್ತಾ ಇಲ್ಲ ನಾನು, ಬೇರೆ ಕಾಂಟ್ರಾಕ್ಟ್ ಮೀಟಿಂಗ್ ಇದೆ, ಆಗ ಮೀಟ್ ಮಾಡಿಕೊಂಡು ನಾನು ಆಮೇಲೆ ಆಫೀಸ್ಗೆ ಹೋಗ್ತೀನಿ, ಆಗುತ್ತೆ ಲೇಟ್ ಆಗುತ್ತೆ, ಬೇಡ ಡೈರೆಕ್ಟಾಗಿ ಹೋಗೋದಾದ್ರೆ ಕರ್ಕೊಂಡು ಹೋಗ್ತಿದ್ದೆ ಅಂತಂದಾಗ ಪರವಾಗಿಲ್ಲ ನಾನು ಕರೆಕ್ಟಾಗಿ ಕೂತ್ಕೊಂಡು ವೆಯ್ಟ್ ಮಾಡ್ತೀನಿ, ವೆಯ್ಟ್ ಮಾಡ್ತಿರ್ತೀನಿ, ಜೊತೆಗೆ ಇದ್ದರೆ ನನಗೆ ಜೊತೆಗೆ ಇದ್ದರೆ ಜೊತೆಗೆ ಹೋಗಿ ಬರ್ತೀನಿ, ನನಗೂ ಕೂಡ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳಿ ಈ ಕಡೆ ಜ್ಯೋತಿಕನೂ ಕೂಡ ಹೇಳ್ತಾ ಇರ್ತಾಳೆ. ನಾನು ಆಫೀಸ್ಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಅವಳು ಕಾರಲ್ಲೇ ಕೂತ್ಕೊಂಡು ಅವಳಿಗೆ ಕೂಡ ಬೋರ್ ಆಗುತ್ತೆ, ನಾನು ಹೋಗ್ತೀನಿ ಮಾವ ಅಂತ ಹೇಳಿಬಿಟ್ಟು ಸಿದ್ದು ಅಲ್ಲಿಂದ ಹೊರಟೆ ಬಿಡ್ತಾರೆ. ಇನ್ನು ಈ ಜ್ಯೋತಿಕ ಇದ್ದವಳು ತುಂಬಾ ಕೋಪ ಮಾಡಿಕೊಂಡು ಸಿದ್ದುಗೆ ಗುರಾಯಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಜಲೇಜ ಮತ್ತು ಈ ಶಾರದಾ ಇಬ್ಬರು ಕೂಡ ಕೆಲಸನ ಹುಡ್ಕೊಂಡು ಒಂದು ಹತ್ರ ಬರ್ತಾರೆ. ಸರ್ ನಮ್ಮನ್ನು ಭಾವಣ್ಣ ಕಳಿಸಿದ್ರು ಸರ್ ಅಂತ ಹೇಳಿ, ಇಲ್ಲೆಲ್ಲೋ ಕೆಲಸ ಇದೆಯಂತೆ, ಏನೋ ಹೇಳಿದ್ರಂತೆ ಅಂತ ಹೇಳಿ, ಹೌದಮ್ಮ ಕೆಲಸ ಇದೆ, ಆದರೆ ಫುಡ್ ಅರೇಂಜ್ಮೆಂಟ್ ಕೊರಿಯರ್ ಮಾಡೋ ಕೆಲಸ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಕೆಲಸ ಮಾಡೋರು ಯಾರು ಅಂತ ಹೇಳಿ ಕೇಳಿದಾಗ ಶಾರದಾ ಇದ್ದವಳು ನಾನು ಮಾಡ್ತೀನಿ ಕೆಲಸನ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅವಳು ಸೀರೆಯಲ್ಲಿ ಇರೋದನ್ನು ನೋಡಿಬಿಟ್ಟು ನೀನು ಈ ಕೆಲಸ ಮಾಡ್ತೀಯನಮ್ಮ ಅಂತ ಅಂದಾಗ ಮಾಡ್ತೀನಿ, ಸಂಬಳ ಎಷ್ಟು ಸರ್ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಸಂಬಳ 10,000 ತಿಂಗಳಿಗೆ 10,000 ಕೊಡ್ತೀನಿ ಅಂತ ಅಂದಾಗ ಈ ಕೆಲಸ ನಿನ್ನ ಕೈಯಲ್ಲಿ ಆಗುತ್ತಾ, ಮಾಡ್ತೀಯಾ ನೀನು, ಈ ಕೆಲಸ ಆಗುತ್ತಾ ಅಂತಂದರೆ ಬೇರೆ ಕಡೆ ನೋಡಿದ್ರೆ ಆಯಿತು ಬಿಡು ಅಂತ ಹೇಳಿ ಜಲಜಯ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಶಾರದವ್ರು ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಎಲ್ಲಿಗೆ ಹೇಳ್ತಿರೋ ಅಲ್ಲಿಗೆ ತಗೊಂಡು ಹೋಗಿ ಕೊಟ್ಬಿಟ್ಟು ಬರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರ್ ಆಯಿತು ಈ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಶಾರದನು ಕೂಡ ತುಂಬಾ ಖುಷಿಯಾಗಿ ಒಪ್ಕೊಳ್ತಾಳೆ. ಹಾಗೆ ನೀನು ಚೆನ್ನಾಗಿ ಕೆಲಸ ಮಾಡ್ತೀಯಾ ಅಂತಂದರೆ ಮತ್ತೆ ಒಂದು ಸಾವಿರ ಕೂಡ ಮಾಡ್ತೀನಿ ಕಣಮ್ಮ, ಇದಕ್ಕೆ ನೀನು ಡಬ್ಬಲ್ ಖುಷಿ ಆಗ್ತಾಳೆ ಶಾರದಾ. ಸರ್ ನಾಳೆಯಿಂದ ಕೆಲಸಕ್ಕೆ ಜಾಯಿನ್ ಆಗ್ತೀನಿ ಅಂತ ಹೇಳಿಬಿಟ್ಟು ಶಾರದಾ ಅಲ್ಲಿಂದ ಹೊರಡ್ತಾರೆ. ಇನ್ನೊಂದು ಕಡೆ ಜಲಜ ಇದ್ದವಳು, ಈ ಕೆಲಸ ಮಾಡಲೇಬೇಕಾ ನಿನಗೆ, ಇಲ್ಲಿ ಎಲ್ಲಿಗೆ ಹೇಳ್ತಾರೋ ಅಲ್ಲಿಗೆ ಹೋಗಿ ಬರೋದು ತುಂಬ ಕಷ್ಟ ಅಂತ ಅನಿಸುತ್ತೆ, ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಖಂಡಿತ ಆಗುತ್ತೆ, ನಾನು ಹೋಗಿ ಹೋಗಿ ಕೆಲಸ ಮಾಡ್ತೀನಿ, ನನಗೆ ಸೈಕಲ್ ಓಡ್ಸೋಕ್ಕೆ ಬರುತ್ತೆ, ನಾನು ಮನೇಲೂ ಕೂಡ ಮನೆ ಹತ್ತಿರ ಕೂಡ ಇದೇ ಮಾಡ್ತಾಯಿದ್ದು, ಗಮನಿಸೋದಕ್ಕೆ ಕೆಲಸ ಮಾಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಶಾರದಾ 10,000 ದುಡ್ಡು ದುಡಿಯೋಕ್ಕೋಸ್ಕರ ಖುಷಿಯಾಗಿ ಒಪ್ಕೊಳ್ತಾಳೆ. ಇನ್ನೊಂದು ಕಡೆ ಸಿದ್ದು ಆಫೀಸಲ್ಲೇ ಇರ್ತಾನೆ. ಆಫೀಸಲ್ಲಿ ಮೀಟಿಂಗ್ ಅಲ್ಲಿ ಇರಬೇಕಾದ್ರೆ ಅಲ್ಲಿಗೆ ಜ್ಯೋತಿಕಾ ಬರ್ತಾಳೆ. ಜ್ಯೋತಿಕಾ ಬಂದು ಸಿದ್ದುಗೆ ತುಂಬಾ ಕೋಪ ಮಾಡ್ಕೊಳ್ತಾ ಬೈತಾ ಇರ್ತಾರೆ. ಇಲ್ಲಿ ಇದ್ದವನು ಸಿದ್ದು ಜೊತೆ ನಾನು ಮಾತಾಡಬೇಕು, ಇಲ್ಲಿಂದ ನೀವೆಲ್ಲ ಹೊರಡಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅಲ್ಲ ಸರ್ ಹೇಳ್ತಾ ಇರ್ತಾರೆ, ನಾನು ಏನು ಅರ್ಥ ಆಗ್ತಾ ಇಲ್ಲ, ಹೊರಡ್ರಿ ಅಂತ ಹೇಳಿ ಜೋರಾಗಿ ಕಿರ್ಚ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಸಿದ್ದು ಏನಾಗಿದೆ ನಿನಗೆ, ಅಲ್ಲ ಏನು ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ, ಡೈರೆಕ್ಟಾಗಿ ಆಫೀಸ್ಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದರೆ, ಆದರೆ ಇಲ್ಲೇ ಬಂದು ಕೂತಿದ್ಯಾ ಅಂತ ಹೇಳಿ ಆವಾಜ್ ಆಗ್ತಾ ಇರ್ತಾಳೆ. ಆವಾಜ್ ಹೇಳ್ತಾ, ಯಾಕೆ ಯಾಕೆ ಇಷ್ಟೊಂದು ಆವಾಜ್ ವಾಯ್ಸ್ ರೇಸ್ ಮಾಡ್ತಾ ಇದೀಯಾ, ಮನೇಲಿ ಅತ್ತೆ ಮಾವ ಅಮ್ಮ ಎಲ್ಲ ಅಜ್ಜಿ ತಾತ ಎಲ್ಲರೂ ಕೂಡ ಚಿಕ್ಕೋನಿಂದನೂ ಕೂಡ ನೀನೇ ನನ್ನ ಗಂಡ ಅಂತ ಹೇಳಿ ನನ್ನನ್ನು ತಲೆಯಲ್ಲಿ ತುಂಬಿಸ್ಬಿಟ್ಟಿದ್ದಾರೆ. ನಾನು ಕೂಡ ಅದನ್ನೇ ಫಿಕ್ಸ್ ಆಗಿದ್ದೀನಿ, ನೀನನ್ನು ಪ್ರೀತಿ ಮಾಡ್ತಾ ಇದ್ದೀನಿ, ಅದರಲ್ಲೂ ಕೂಡ ನನ್ನ ತಪ್ಪೇನಿದೆ ಹೇಳು, ನಿನಗೆ ಅವಾಯ್ಡ್ ಮಾಡ್ತಿದ್ಯಾ ನನ್ನ ಅಂತ ಒಪ್ಪಲಿಲ್ಲ ಅಂದರೂ ಸರಿ ನೀನೇ ನನ್ನ ಗಂಡ ಆಗಬೇಕು, ಆಗ್ತೀಯಾ ಅಷ್ಟೇ, ಇದನ್ನು ಬದಲಾಯಿಸೋದಕ್ಕಾಗೋದಿಲ್ಲ, ಯಾರಿಂದನೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿ ಜ್ಯೋತಿಕಾ ಕೂಗಾಡ್ತಾ ಇರ್ತಾರೆ. ಆದರೆ ಈ ಕಡೆ ಈ ಮಾತನ್ನು ಕೇಳಿಸ್ಕೊಂಡು ಯಾವುದನ್ನು ಕೂಡ ಹಾಕೊಳ್ತಾನೆ, ತಲೆಗೆ ಹಾಕ್ಕೊಳ್ತಾನೆ ಇರಲ್ಲ. ಮಾತಾಡ್ತಾ ಇದ್ದೀನಿ, ಏನು ಮಾತಾಡ್ತಾನೆ ಇಲ್ಲ, ನೋಡ್ಕೊಂಡು ಕೆಲಸ ಮಾಡ್ತಾ ಇದ್ದೀಯಾ ಸಿದ್ದು, ನನ್ನ ಜೊತೆ ಮಾತಾಡು, ಎಂಗೇಜ್ಮೆಂಟ್ ದಿನವೂ ಕೂಡ ನೀನು ಇದೇ ರೀತಿ ಮಾಡ್ತಾ ಇದ್ದೆ, ನನ್ನ ಕಡೆ ನೀನು ಸರಿಯಾಗಿ ನೋಡ್ತಾನೂ ಇರಲಿಲ್ಲ, ನೀನು ಈ ದೀಪು ಮೇಲೆ ಶಾರದನ ಮೇಲೆ ನಿನಗೆ ಕಣ್ಣು ಸುಮ್ಮನೆ ಇದ್ದೆ, ಆದರೆ ಆ ಬರ್ತಾ ಬರ್ತಾ ತುಂಬಾ ಹತ್ತಿ ಆಗ್ತಿದೆ, ಆ ಶಾರದಾ ದೀಪು ನಿಂದು ಜಾಸ್ತಿ ಒಲವು ಆಗ್ತಿದೆ ಅಲ್ವಾ, ನನ್ನನ್ನು ನೀನು ಕೇರೆ ಮಾಡ್ತಾ ಇಲ್ಲ, ಆಯಿತು ಹೀಗೆ ಆದರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಕೂಗಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.